ನಮ್ಮ ಭೂಮಿ ನಮಗೆ ಕೊಡಿ, ಇಲ್ಲ ನಮ್ಮ ಮಕ್ಕಳಿಗೆ ಉದ್ಯೋಗ ಕೊಡಿ, ಇಲ್ಲವಾದರೆ ನಾವು ಇಲ್ಲೇ ಆತ್ಮಹತ್ಯೆಯನ್ನು ಮಾಡಿಕೊಳ್ತೇವೆ. Mysuru ಇನಲ್ಲಿ ಭೂಮಿ ಕಳೆದುಕೊಂಡಿರುವಂಥ ಸಂತ್ರಸ್ತರಿಂದ ಪ್ರತಿಭಟನೆ. ನಮಗೆ ಭೂಮಿ ವಾಪಸ್ ಕೊಡಿ, ಇಲ್ಲ ನಮ್ಮ ಮಕ್ಕಳಿಗೆ ಉದ್ಯೋಗ ಕೊಡಿ, ಒಂದು ನ್ಯಾಯಯುತವಾದ ಬೇಡಿಕೆಯನ್ನು Mysuru ಇನಲ್ಲಿ ಸಂತ್ರಸ್ತ ರೈತರು ಇಟ್ಟಿದ್ದಾರೆ. ನಂಜನಗೂಡು ತಾಲೂಕಿನಲ್ಲಿರುವಂಥ ಸಕ್ಕರೆ ಕಾರ್ಖಾನೆಯ ಎದುರು ಪ್ರೊಟೆಸ್ಟ್ ನಡೀತಾ ಇದೆ. ಉದ್ಯೋಗ ನೀಡುತ್ತೇವೆ ಅಂತ ರೈತರಿಂದ ಭೂಮಿ ವಶಪಡಿಸಿಕೊಂಡಿದೆ ಸಕ್ಕರೆ ಕಾರ್ಖಾನೆ. ಆದರೆ ಇಲ್ಲಿವರೆಗೂ ಕೂಡ ಯಾವುದೇ ಉದ್ಯೋಗ ನೀಡಿಲ್ಲ ಅನ್ನೋದು ರೈತರ ಆರೋಪ. ಅಧಿಕಾರಿಗಳು ಕೊಟ್ಟ ಮಾತಿನಂತೆ ನಡೆದುಕೊಂಡಿಲ್ಲ ಅಂತ ಹೇಳಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಸುಮಾರು 45ಕ್ಕೂ ಹೆಚ್ಚು ಕುಟುಂಬಗಳಿಂದ ಕಾರ್ಖಾನೆ ಎದುರು ಧರಣಿ ನಡೀತಾ ಇದೆ. ಕಾರ್ಖಾನೆ ಬಳಿ ಎತ್ತಿನ ಗಾಡಿ, ಹಸುಗಳನ್ನು ಕಟ್ಟಿ 5 ದಿನಗಳಿಂದ ಈ ಹೋರಾಟ ನಡೀತಾ ಇದೆ. ನಮ್ಮ ಭೂಮಿ ನಮಗೆ ಕೊಡಿ, ಇಲ್ಲ ನಮ್ಮ ಮಕ್ಕಳಿಗೆ ಉದ್ಯೋಗ ಕೊಡಿ. ಕೈಗಾರಿಕೆಗಳು ಆರಂಭವಾದಾಗ ಅಲ್ಲಿನ ಪ್ರದೇಶ ಅಭಿವೃದ್ಧಿ ಆಗುತ್ತೆ, ಅಲ್ಲಿನ ಯುವಕರಿಗೆ ಉದ್ಯೋಗ ಸಿಗುತ್ತೆ, ಅಭಿವೃದ್ಧಿ ಬರುತ್ತೆ ಅಂತ ಅಂದುಕೊಂಡಿದ್ರೆ ಸಕ್ಕರೆ ಕಾರ್ಖಾನೆಗೆ ಜಮೀನು ಹೋಗಿದೆ, ಜೊತೆಗೆ ಅಲ್ಲಿನ ರೈತರ ಮಕ್ಕಳಿಗೆ ಉದ್ಯೋಗವೂ ಇಲ್ಲ. ಹೀಗಾಗಿ ನಮಗೆ ಉದ್ಯೋಗ ಕೊಡಿ, ಇಲ್ಲವಾದರೆ ನಮ್ಮ ಭೂಮಿ ನಮ್ಗೆ ವಾಪಸ್ ಕೊಡಿ ಅಂತ ಹೇಳಿ ರೈತರು ಸಕ್ಕರೆ ಕಾರ್ಖಾನೆಯ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದ್ದಾರೆ.
ಕಳೆದ 5 ದಿನದಿಂದ ಈ ಹೋರಾಟ ಪ್ರಾರಂಭ ಆಗಿದೆ. ಕಳೆದ ತಿಂಗಳು ಕೂಡ 10ನೇ ತಾರೀಕು ನಾವು ಪ್ರತಿಭಟನೆ ಮಾಡಿದ್ದು. ತಹಸೀಲ್ದಾರ್ ನಮಗೆ ಗಮನದಲ್ಲಿಲ್ಲ, ನಾವು ಸಭೆ ಮಾಡಿ ನಾವು ತೀರ್ಮಾನ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅವರು ನಮ್ಮ ಹೋರಾಟನ ವಾಪಸ್ ತೆಗೆಸಿದ್ರು. ತಾಲೂಕ್ ಆಫೀಸ್ನಲ್ಲೂ ಕೂಡ ಮೀಟಿಂಗು ಕೂಡ ಮಾಡಿದ್ರು. ಆದರೂ ಕೂಡ ಇವರು ಬಗ್ಲಿಲ್ಲ. ಇದಕ್ಕಿಂತ ಮುಂಚೆ ಡಿಸೆಂಬರ್ 1ನೇ ತಾರೀಕು DC ಅವರ ನೇತೃತ್ವದಲ್ಲಿ ಜಿಲ್ಲಾ ZP ಆಫೀಸ್ನಲ್ಲಿ ಒಂದು ಮೀಟಿಂಗ್ ಕೂಡ ಆಗಿತ್ತು. ಅಲ್ಲೂ ಕೂಡ ವೇಲುಸ್ವಾಮಿ ಅಂತ ಹೇಳ್ಬಿಟ್ಟು ಮತ್ತೆ ಬೇರೆ ಬೇರೆ ಕೈಗಾರಿಕೆಗಳು, ಬರೀ ಬಣ್ಣಾರಿ ಅಲ್ಲ, ಬೇರೆ ಬೇರೆ ಕೈಗಾರಿಕೆಗಳು ಕೆಲಸ ಏನು ಕೊಟ್ಟಿಲ್ಲ ರೈತರ ಮಕ್ಕಳಿಗೆ. ಅದ್ರ ಸಂಬಂಧಪಟ್ಟಾಗೆ ಎಲ್ಲ ಕೈಗಾರಿಕೆಯ HRಗಳನ್ನ ಅಲ್ಲಿ MDಗಳನ್ನ ಕರೆದು ಮೀಟಿಂಗ್ನ ಮಾಡಿ ಅವ್ರಿಗೆಲ್ಲರೂ ವಾರ್ನಿಂಗು ಕೂಡ ಕೊಟ್ಟಿದ್ರು. ಡಿಸೆಂಬರ್ 30ನೇ ತಾರೀಕು ಒಳಗಡೆ ಅವ್ರಿಗೆ ಎಲ್ಲರಿಗೂ ಕೂಡ ಕೆಲಸ ಕೊಡಬೇಕು ಅನ್ನೋ ವಾರ್ನಿಂಗ್ ಕೊಟ್ಟಿದ್ರು ಕೂಡ ಅದಕ್ಕೂ ಕೂಡ ಇವರು ಯಾವುದೇ ರೀತಿಯ ಸ್ಪಂದನೆ ಮಾಡಿಲ್ಲ ಬಣ್ಣಾರಿ ಶುಗರ್ಸ್ ಅವರು. ಹಾಗಾಗಿ ನಮಗೆ ಬೇರೆ ದಾರಿ ಕಾಣದೆ ಇವತ್ತು ಹೋರಾಟ ಒಂದೇ ದಾರಿ ಉಳಿದಿದೆ ಇವತ್ತು ನಮ್ಮ ರೈತರಿಗೆ. ಹಾಗಾಗಿ ನಾವು 7ನೇ ತಾರೀಕಿಂದ ಹೋರಾಟನ ಪ್ರಾರಂಭ ಮಾಡಿದ್ದೀವಿ. ಅವರು ಕೆಲಸ ಕೊಡೋವರೆಗೂ ಒಂದು 7ನೇ ತಾರೀಕು ನಾವು ಶಾಂತಿಯುತವಾಗಿ ಮಾಡಿದ್ವು. ಬಟ್ ಅವತ್ತು ಯಾರು ಕೂಡ ಅಧಿಕಾರಿಗಳಾಗ್ಲಿ ಕಂಪ್ನಿಯವರಾಗ್ಲಿ ಯಾರು ಕೂಡ ಬರದೇ ಇದ್ದ ಕಾರಣ ನಾವು ಗೇಟ್ನ ಬಂದ್ ಮಾಡಿ ಇವತ್ತು ಕಾರ್ಮಿಕರು ಕೂಡ ಒಳಗಡೆ ಹೋಗ್ತಾ ಇಲ್ಲ. ಕಂಪ್ನಿ 4 ದಿನದಿಂದ ಬಂದ್ ಆಗಿದೆ.
ಮುಂಚೆ ನಮ್ಮ ಮಕ್ಕಳಿಗೆ ಕೆಲಸ ಕೊಡಬೇಕು, ಇಲ್ಲ ಕೊಡೋಕ್ಕಾಗಲಿಲ್ಲ ಅಂದರೆ ನಾನು ಜಮೀನು ಬಿಟ್ಟು ಕೊಡಬೇಕು.
ಇಲ್ಲ ಅಂತ ಅಂದರೆ ನಾವು ಇನ್ನೂ ಒಂದು 2 ದಿನ, ನಾವು 7ನೇ ತಾರೀಕಿನಿಂದ ಪ್ರತಿಭಟನೆ ಮಾಡ್ತಾವೆ. ಇಲ್ಲ, ಯತೀಂದ್ರ ಅವರು ಬಂದಿಲ್ಲ, ತಹಸೀಲ್ದಾರ್ ಕೊಟ್ಟಿದ್ರು ಅವ್ರದಕ್ಕೂ ಬೆಲೆ ಕೊಡಲಿಲ್ಲ, DC ಅವ್ರಿಗೂ ಬೆಲೆ ಕೊಟ್ಟಿಲ್ಲ, KDB ಅವರು ಅವ್ರಿಗೂ ಬೆಲೆ ಕೊಟ್ಟಿಲ್ಲ, JD ಆಫೀಸ್ನವ್ರು ಬಂದರು ಅವ್ರಿಗೂ ಬೆಲೆ ಕೊಟ್ಟಿಲ್ಲ. ಮತ್ತು ನಮ್ಗೆ ಈಗ ನ್ಯಾಯ ಸಿಗಬೇಕು ಅಂದರೆ ನಮ್ಗೆ ಕೆಲಸ ಕೊಡಬೇಕು, ಇಲ್ಲ ನಮ್ಮ ಜಮೀನು ಬಿಟ್ಟು ಕೊಡಬೇಕು. ಇಲ್ಲ ಅಂತಂದರೆ ಎರಡನ್ನೂ ಕೊಡಲ್ಲ ಅಂದರೆ ನಾವು 45 ಜನ ನಾವು ವಿಷದ ಬಾಟ್ಲಿ ತಗೊಂಡು ಇಲ್ಲೇ ಆತ್ಮಹತ್ಯೆ ಮಾಡ್ಕೊಳ್ಳೋದಂತೂ ಸಿದ್ಧ. ನಾವು ಇನ್ನೂ 2 ದಿನ ನೋಡ್ತೀವಿ, 3 ದಿನ ನೋಡ್ತೀವಿ, ನಾವು 15ನೇ ತಾರೀಕು ನೋಡ್ತೀವಿ. 15ನೇ ತಾರೀಕು ಮುಗಿತು ಅಂದರೆ 45 ಜನ ಕುಟುಂಬ, ಹೆಂಗಸರು, ಮಕ್ಕಳು, ಮರಿ ಎಲ್ಲ ನಾವು ಬಂದು ಆತ್ಮಹತ್ಯೆ ಮಾಡ್ಕೊಳ್ಳೋದಂತೂ guarantee. Factory Bannari M sugar factory, ಸಕ್ಕರೆ ಫ್ಯಾಕ್ಟ್ರಿ ಬಾಗ್ಲಾಕ್ಸೋದಂತೂ ನಿಜ. ಸಿದ್ದರಾಮಯ್ಯನೇ ಬರಲಿ, ಯತೀಂದ್ರನೇ ಬರಲಿ, ಮತ್ತು ಕಾಂಗ್ರೆಸ್ನವರೇ ಬರಲಿ, BJPಯವರೇ ಬರಲಿ, ಯಾರೇ ಬಂದರೂ ಮಾತ್ರ ನಮಗಂತೂ ರಕ್ಷಣೆ ಕೊಟ್ಟಿಲ್ಲ, ಕೊಡೋದು ಇಲ್ಲ. ಅವರು ಅವ್ರದ್ದು ಸೂಟ್ ಕೇಸ್ಗಳಿಗಂತ ದುಡ್ಡು ಹೋಯ್ತಾ ಇದೆ. ಸಿದ್ದರಾಮಯ್ಯನಿಗೆ ಈಗ 2 ಸೂಟ್ ಕೇಸ್, 3 ಕೇಸ್ ಸೂಟ್ ಕೇಸ್ ದುಡ್ಡು ಹೋಗೋದೆ ಎಲೆಕ್ಷನ್ನಲ್ಲಿ. ಅಂಥದ್ರಲ್ಲಿ ಸುತ್ತೂರ್ಗೆ ಜಾತ್ರೆಗೆ ಬಂದು ನಮ್ಮ ಇಲ್ಲಿ 7ನೇ ತಾರೀಕಲ್ಲಿ ನಾವು.
ಎಸ್, ಇದೀಗ ಬಸವರಾಜ್ ಅವರಿದ್ದಾರೆ, AIKKMS ಸಂಘಟನೆಯವರು. ನಮಸ್ಕಾರ ಬಸವರಾಜ್ ಅವರೇ.
ಹಾಂ ಸರ್, ನಮಸ್ತೆ ಸರ್.
ಎಷ್ಟು ಜನ ಇಲ್ಲಿ ಭೂಮಿ ಕಳೆದುಕೊಂಡಿದ್ದೀರಿ?
ಸರ್, ಇಲ್ಲಿ ಈಗ ನಮ್ಮ ಹತ್ರ ಲೀಸ್ಟ್ ಇರೋ ಪ್ರಕಾರ 42 ಜನ ಭೂಮಿ ಕಳ್ಕೊಂಡು ಇರೋ ರೈತರು ಅಪ್ಲಿಕೇಶನ್ ಕೊಟ್ಟಿದೀವಿ ಸರ್.
ಹಾಂ, ಎಷ್ಟು ಎಕರೆ ಹೋಗಿದೆ?
ಇನ್ನು 480 ಎಕರೆ ಕಾರ್ಖಾನೆಗೆ ಹೋಗಿದೆ ಸರ್.
ಯಾವ ವರ್ಷದಲ್ಲಿ?
1992ರಲ್ಲಿ.
ಓಕೆ, ಪರಿಹಾರ ಕೊಟ್ಟಿದ್ದಾರಾ?
ಸರ್, ಪರಿಹಾರ ಅದೇ 26,000 ಎಕರೆಗೆ ಆ ರೀತಿ ಕೊಟ್ಟಿದ್ದಾರೆ. ಅವಾಗ ಯಾರು ಕೊಡಲ್ಲ ಅಂತ ಇದ್ರು ಅವ್ರಿಗೂ ಕೂಡ ಇದು ತೋರಿಸಿ, ಯಾರಿಗೂ ಎಜುಕೇಟೆಡ್ ಇರಲಿಲ್ಲ, ನಾವೆಲ್ಲ ನಿಮ್ಮ ಮಕ್ಕಳಿಗೆ ಇವ್ರಿಗೆಲ್ಲ ಮರಿ ಮಕ್ಕಳಿಗೆಲ್ಲ ಉದ್ಯೋಗ ಕೊಡ್ತೀವಿ ಅಂತ ಹೇಳಿ ಅವರು ಭೂಮಿನ ತಗೊಂಡಿದ್ದಾರೆ.
ಹ್ಞೂ ಹ್ಞೂ
ಆದ್ರೆ ಯಾವುದೇ ರೀತಿಯ ಪರಿಹಾರ 26,000 ಎಕರೆಗೆ ರೀತಿ ಕೊಟ್ಟಿದ್ದಾರೆ.
ಹ್ಞೂ
ಆಮೇಲೆ ಏನು ಉದ್ಯೋಗ ಕೊಡ್ತೀನಿ ಅನ್ನೋ ಒಂದು ಭರವಸೆ ಕೊಟ್ಟಿದ್ರು. ನಿಮ್ಮ ಕುಟುಂಬದ ಎಲ್ಲಾ ಮಕ್ಕಳಿಗೂ ನಾವು ಉದ್ಯೋಗ ಕೊಡ್ತೀವಿ, ಈಗ ನೀವು ಭೂಮಿ ಕಳ್ಕೊಳ್ತೀರಾ, ನಿಮ್ಗೆ ಬೇರೆ ದಾರಿ ಇರಲ್ಲ, ನಾವು ಉದ್ಯೋಗ ಕೊಡ್ತೀವಿ ಅನ್ನೋ ಒಂದು ಭರವಸೆನೂ ಕೂಡ ಕೊಟ್ಟಿದ್ರು.
ಹ್ಞೂ
ಮತ್ತೆ ಕಾನೂನಲ್ಲೂ ಕೂಡ ಅದಿದೆ ಸರ್, ಕಾರ್ಖಾನೆಗೆ ಭೂಮಿ ಕಳ್ಕೊಂಡಂತ ರೈತರ ಕುಟುಂಬಕ್ಕೆ ಕೆಲಸ ಕೊಡ್ಬೇಕು ಅನ್ನೋದು ಇದ್ರಲ್ಲೂ ಕಾನೂನಲ್ಲೂ ಕೂಡ ಇದೆ ಸರ್.
ಹ್ಞೂ ಸಂತ್ರಸ್ತರಿಗೆ ಕೊಡಬೇಕು ಅಂತಿದೆ. ಈಗ ಕೊಟ್ಟಿದ್ದಾರಾ ಇಲ್ವಾ?
ಹಾ ಹೌದು ಸರ್, ಕೊಟ್ಟಿಲ್ಲ ಸರ್. ಅಂದ್ರೆ ಅವ್ರು ಕೊಟ್ಟಿ ಅಮ್ಮಮ್ಮ ಅಂದ್ರೆ ಒಂದು ಆಕ್ಚುಲಿ 151 ಸರ್ವೆ ನಂಬರ್ಗಳಿದೆ, ಅಲ್ಲಿ 200ಕ್ಕೂ ಹೆಚ್ಚು ಕುಟುಂಬಗಳು ಭೂಮಿ ಕಳ್ಕೊಂಡಿದ್ದಾರೆ. ಅವರು ಕೊಟ್ಟಿದ್ರೆ ಇದುವರೆಗೂ ಕೂಡ ಒಂದು 50 ಜನಕ್ಕೆ ಕೊಟ್ಟಿರ್ಬೋದು ಸರ್.
ಅಂದರೆ ಇನ್ನೊಂದು 100-150 ಕುಟುಂಬಗಳಿಗೆ ಕೊಟ್ಟಿಲ್ಲ ಅಂತ ನೀವು ಹೇಳ್ತಾ ಇರೋದು.
ಕೊಟ್ಟಿಲ್ಲ. ಎಷ್ಟೋ ಜನ ವಲಸೆ ಹೋಗ್ಬಿಟ್ಟಿದ್ದಾರೆ. ಇಲ್ಲಿ ಭೂಮಿನೂ ಕಳ್ಕೊಂಡು ಜೀವನನೂ ಮಾಡೋಕ್ಕಾಗದೆ Mysuru, ಬೆಂಗಳೂರು ಈ ತರ ಬೇರೆ ಬೇರೆ ಊರುಗಳಿಗೆ ವಲಸೆ ಹೋಗಿದ್ದಾರೆ.
ಹ್ಞೂ
ಈಗ ಯಾರು ಕೂಲಿ ಕೆಲಸ ಇಲ್ಲೇ ಇವ್ರೇನ್ ಮಾಡಿದ್ದಾರೆ, ಕೆಲಸ ಕೊಡ್ತೀನಿ ಅನ್ನೋ ಒಂದು ಭರವಸೆನೂ ಕೂಡ ಕೊಟ್ಟು ಇಲ್ಲಿ ಹೊರಗೆ ಗುತ್ತಿಗೆ ಮೇಲೆ ಅವ್ರನ್ನ ಕೆಲ್ಸಕ್ಕೆ ತಗೊಂಡಿದ್ದಾರೆ.
ಹ್ಞೂ
ಅವ್ರಿಗೆ ESI ಇಲ್ಲ, PF ಇಲ್ಲ, ಭೂಮಿ ಕಳ್ಕೊಂಡು ಕೂಡ ಅವ್ರಿಗೆ ESI PF ಇಲ್ದೇನೆ 250 ರೂಪಾಯಿ 300 ರೂಪಾಯಿಗೆ ದುಡಿತಾ ಇದ್ದಾರೆ ಹೊರಗುತ್ತಿಗೆ ಮೇಲೆ.
ಹ್ಞೂ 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 ಸೊ ಈಗ ಕಾರ್ಖಾನೆಯವರು ಪ್ರತಿಭಟನೆ ಅಂತೂ ಮಾಡ್ತಾ ಇದ್ದೀರಿ, ಕಾರ್ಖಾನೆಯವ್ರು ಏನು ಹೇಳ್ತಾರೆ?
ಸರ್, ಕಾರ್ಖಾನೆಯವರು ಆಲ್ರೆಡಿ ಹಲವಾರು ಮೀಟಿಂಗ್ಗಳು, ಸಭೆಗಳ ಮೇಲೆ ಸಭೆಗಳು, ಜಿಲ್ಲಾಧಿಕಾರಿಗಳು ಕೂಡ ಕರೆಸಿ ಮೀಟಿಂಗ್ ಮಾಡಿದ್ರು, ತಹಸೀಲ್ದಾರ್ ಜೊತೆನೂ ಮೀಟಿಂಗ್ ಆಯಿತು. ಅದಾದ್ಮೇಲೆ ನಾವು ಒಂದಿನ ಪ್ರತಿಭಟನೆಯನ್ನು ಕೂಡ ಮಾಡ್ದೋ, ಅಲ್ಲಿ ಭರವಸೆ ಕೂಡ ಕೊಟ್ಟು ಹೋಗಿದ್ರು, ನಾವು ಇದ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅಧಿಕಾರಿಗಳು. ಈಗ ಪ್ರತಿಭಟನೆ ಸ್ಟಾರ್ಟ್ ಮಾಡಿ ಕಂಪ್ನಿ ಎಲ್ಲ ನಾವು ಗೇಟ್ ಮುಂದೆ ಕೂತ್ಕೊಂಡು ಹೋರಾಟ ಮಾಡೋ ಸಂದರ್ಭದಲ್ಲಿ ಬಂದಂತ ಇಲ್ಲಿ ಕಾರ್ಖಾನೆಯವರು KDB ಇಂದ ಮಾಡಿರೋ ಆದೇಶ ನಮ್ಗೆ ಸಂಬಂಧ ಇಲ್ಲ, ನಾವು KDB ಮಾಡೋ ಆದೇಶ ನಾವು ಫಾಲೋ ಮಾಡಲ್ಲ ಅಂತ ಉದಾಸೀನದಲ್ಲಿ ಮಾತಾಡಿ ಹೋಗಿದ್ದಾರೆ ಸರ್.
ಸಕ್ಕರೆ ಕಾರ್ಖಾನೆ ಇದು ಖಾಸಗಿ ಸಕ್ಕರೆ ಕಾರ್ಖಾನೆನಾ?
ಖಾಸಗಿ ಸರ್.
ಓಕೆ.
ಯಾಕೆಂದ್ರೆ ಈಗ ಭೂಮಿ ಅಕ್ಯುಪೈ ಮಾಡಿರೋದು KDB ರೈತರಿಂದ, KDB ಇಂದ ಇವರು ಭೂಮಿನ ಖರೀದಿ ಮಾಡಿರೋದು. ಹಾಗಾಗಿ KDB rules ಇವ್ರಿಗೆ ಅಪ್ಲೈ ಆಗುತ್ತೆ ಸರ್.
ಓಕೆ.
KDBನ ಕಾನೂನು ಇರೋದು.
ಸೊ ಅಲ್ಲಿಗೆ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದ್ದಾರೆ ಅನ್ನೋದು ಇಲ್ಲಿ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ.
ಹಾ ಸರ್, ಹೌದು.
ಅಂದರೆ ಅಲ್ಲಿ ಉದ್ಯೋಗಗಳು ಖಾಲಿ ಇದ್ದರೂ ಕೂಡ ಯುವಕರಿಗೆ ಕೊಡ್ತಾ ಇಲ್ಲ ಅಂದಂಗೆ ಆಯಿತು.
ಹಾ ಹೌದು ಸರ್,
ಈ ಭೂಮಿನೂ ಇಲ್ಲ, ಆದಾಯನೂ ಇಲ್ಲ, ಉದ್ಯೋಗನೂ ಇಲ್ಲ.
ಹೌದು ಸರ್,
ಮುಂದಿನ ಕತೆ ಹೇಗೆ?
ಹೌದು ಸರ್, ಹೌದು.
ಮುಂದಿನ ಕತೆ ಹೇಗೆ ಅಂತ.
ಅದೇ ಸರ್, ಈಗ ಮುಂದಿನ ಕತೆ ಅಂದ್ರೆ ನಾವು ಈಗ ಹೋರಾಟ ಮಾಡಕ್ ನಿಂತಿದ್ವಿ, ಈಗ ಅಲ್ಲಿದ್ರು ಕೂಡ ನಾವು ಹೊಸ್ಕೊಂಡೇ ಇರಬೇಕು ಅನ್ನೋ ನಿಟ್ಟಿನಲ್ಲಿ ಇದೆ ಪರಿಸ್ಥಿತಿ. ಹಾಗಾಗಿ ನಾವು ಏನೇ ಮಾಡಿದ್ರು ಹೋರಾಟ ಮಾಡಿದ್ರೆ ನಾವು ಪಡ್ಕೊಳ್ತೀವಿ ಅನ್ನೋ ಒಂದು ನಿರ್ಧಾರಕ್ಕೆಲ್ಲ ರೈತರು ಬಂದಿದ್ದಾರೆ.
ಈಗೇನು ಪ್ರತಿಭಟನೆ ಕೂತಿದ್ದೀರಿ, ನಿಮ್ಮ ಬೇಡಿಕೆ ಈಡೇರುವವರೆಗೂ ಕೂಡ ಈ ಜಾಗ ಖಾಲಿ ಮಾಡೋದಿಲ್ಲ, ಇಲ್ಲೇ ಕೂತಿರ್ತೀರಿ.
ಹಾ ಹೌದು ಸರ್.
ಅವರು ನಿಮ್ಮ ಬೇಡಿಕೆ ಈಡೇರಿಸೋವರೆಗೂ ಕೂಡ ಪ್ರತಿಭಟನೆ ಕೈ ಬಿಡುವ ಮಾತಿಲ್ಲ ಅಂತ ಹೇಳ್ತಾ ಇದ್ದೀರಿ.
ಹಾ ಹೌದು ಸರ್, ಹೌದು.
ಓಕೆ ಓಕೆ, ಧನ್ಯವಾದಗಳು ಬಸವರಾಜ್ ಅವರೇ ನಮ್ಮ ಜೊತೆ ಮಾತನಾಡಿದ್ದಕ್ಕೆ.
ಅವ್ರು ಬಂದು ನಮ್ಮ ಸಮಸ್ಯೆ.